ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 95. ನಿಜವಾಗ್ಲೂ ನಾನು ಕೇಳಿದ್ದು ಕೊಡ್ತೀಯಾ? ಆಮೇಲೆ ಇಲ್ಲ ಅಂತ ಹೇಳ್ಬಾರ್ದು. ಅವನು ಆಸೆಯ ಕಂಗಳಿಂದ ಅವಳ ತುಟಿ, ಕಣ್ಣು, ಕತ್ತು ಮತ್ತು ಕೆನ್ನೆಯತ್ತ ನೋಡಿದ್ದ. ಅವನ ಇಂಗಿತ ಅರ್ಥವಾಗಿದ್ದ ಸನ್ನಿಧಿ ತುಸು ನಾಚಿಕೊಂಡು ಅವನೆದೆಯಲ್ಲಿ ಮುಖ ಹುದುಗಿಸಿಕೊಂಡು ಹೇಳಿದಳು, ಪ್ರಾಮಿಸ್ ಕಣೋ, ನೀನು ಕೇಳಿದ್ದು ಕೊಡ್ತೀನಿ. ಆದ್ರೆ ನಂಗೆ ನಾಚಿಕೆ ಆಗುತ್ತೆ, ನೀನು ಕಣ್ಣು ಮುಚ್ಕೋಬೇಕು. ಸನ್ನಿಧಿ ಹೋಟೆಲ್ನಲ್ಲಿ ಒಬ್ಬಳೇ ಇದ್ದಳು. ಅವಳು ತಟ್ಟನೆ ಕುಳಿತಲ್ಲಿಂದ ಎದ್ದಳು. ಸನ್ನಿಧಿಗೆ ಹೊಟ್ಟೆ ತುಂಬ ಹಸಿವಾಗುತ್ತಿತ್ತು. ವೇದಾಂತ್ ಇನ್ನೂ ಬಂದಿರಲಿಲ್ಲ. ಆ ವ್ಯಕ್ತಿ ನಕ್ಷತ್ರಿಕನಂತೆ ಅವಳ ಬೆನ್ನು ಹಿಂದೆ ಬಿದ್ದಿದ್ದ. ಸನ್ನಿಧಿ ಕುಳಿತಲ್ಲಿಂದ ಎದ್ದಾಗ ಬಲದೇವ್ಗೆ ಅವಳಿಗೆ ಮನಸ್ಸಿಲ್ಲ ಎಂಬುದು ಅರಿವಾಗಿತ್ತು. ಆದರೂ ಬಡಪೆಟ್ಟಿಗೆ ಬಿಡುವ ಅಸಾಮಿಯೇ ಆಗಿರಲಿಲ್ಲ ಅವನು. ಅವನು ಈಗಾಗಲೇ ಸುಮಾರು ಒಂದು ತಿಂಗಳಿಂದ ಇಂತಹ ಹುಡುಗಿಗೋಸ್ಕರ ಹುಡುಕಾಟ ನಡೆಸಿದ್ದ. ಆದರೆ ಸರಿಯಾದ ಹುಡುಗಿ ಸಿಕ್ಕಿರಲಿಲ್ಲ. ಆಗ ವೇದಾಂತ್ ಜೊತೆಗಿದ್ದಾಗಲೇ ಮಾತಾಡಿಸಬೇಕೆಂದುಕೊಂಡಿದ್ದ. ಆದರೆ ವೇದಾಂತ್ನನ್ನು ನೋಡಿದರೆ ತುಂಬಾ ಶ್ರೀಮಂತರ ಮನೆಯ ಯುವಕನಂತೆ ಕಾಣಿಸುತ್ತಿದ್ದ. ಮಾತ್ರವಲ್ಲ, ದುಡ್ಡಿನ ಆಸೆಗಾಗಿ ತನ್ನ ತಂಗಿಯನ್ನು ಸಿನಿಮಾಗೆ ಕಳಿಸುವಂತೆ ಕಾಣಲಿಲ್ಲ ಬಲದೇವ್ ಅವರಿಗೆ. ಆದರೆ ಸನ್ನಿಧಿ, ಅವಳದಿನ್ನೂ ತುಂಬಾ ಎಳಸು ಮುಖ. ಅವಳಿನ್ನೂ ಮುಗ್ಧ ಮನಸ್ಸಿನ ಬಾಲಕಿಯಂತೆ ಕಾಣಿಸುತ್ತಿದ್ದಳು. ಅವಳು ಸುಮಾರು 16 ಅಥವಾ 17 ವಯಸ್ಸಿನ ಹುಡುಗಿಯಿರಬಹುದೆಂದುಕೊಂಡಿದ್ದ ಬಲದೇವ್. ಸನ್ನಿಧಿ ತನ್ನ ಮಾಂಗಲ್ಯ ಸರವನ್ನು ಡ್ರೆಸ್ನ ಒಳಗೆ ಹಾಕಿದ್ದರಿಂದ ಅವಳು ಮದುವೆಯಾದವಳೆಂದು ಅವನಿಗೆ ಗೊತ್ತೇ ಆಗಿರಲಿಲ್ಲ. ಈಗಿನ ಕಾಲದ ಯುವತಿಯರಿಗೆ ಸಿನಿಮಾ, ಸೀರಿಯಲ್ನಲ್ಲಿ ಆಕ್ಟ್ ಮಾಡುವುದೆಂದರೆ ಒಂದು ಥರ ಕ್ರೇಜ್. ಆದ್ದರಿಂದ ಹೇಗಾದರೂ ಮಾಡಿ ಅವಳ ಮನ ಒಲಿಸುವುದು ಸುಲಭ ಎಂದು ಅವಳನ್ನೇ ಭೇಟಿಯಾಗಿ ಮಾತುಕತೆಗೆ ಹೊರಟಿದ್ದ ಅವನು. ಆದರೆ ಸನ್ನಿಧಿಗೆ ನಟಿಯಾಗಬೇಕೆಂಬ ಯಾವ ಆಸಕ್ತಿಯೂ ಇರಲಿಲ್ಲ. ಅವನಂದುಕೊಂಡಂತೆ ನಡೆಯಲೇ ಇಲ್ಲ. ಅವಳು ಎದ್ದು ಹೊರಟಾಗ, ಸಾರಿ ಮೇಡಮ್, ನೀವು ಇಲ್ಲೇ ಕೂತ್ಕೊಳ್ಳಿ, ನಾನು ಹೋಗ್ತೀನಿ ಎಂದವನು ಅಲ್ಲಿಂದ ಎದ್ದು ಹೊರಟು ಹೋಗಿದ್ದ. ಸನ್ನಿಧಿಗೆ ಮತ್ತೆ ಆ ಟೇಬಲ್ನಲ್ಲಿ ಕೂರಲು ಮನಸ್ಸಾಗದೆ ಅವಳು ಕಾರ್ನರ್ ಟೇಬಲ್ನತ್ತ ಹೊರಟಿದ್ದಳು. ಅಷ್ಟರಲ್ಲಿ ವೇದಾಂತ್ ಕೂಡ ಬಂದಿದ್ದ. ವೇಟರ್ ನೀರು ತಂದಿಟ್ಟ. ಆಗ ವೇದಾಂತ್, ಸಾನು, ಆಗ್ಲೇ ಬಂದು ಕೂಡ ನೀನು ಸ್ಟಾರ್ಟರ್ಸ್ಗೆ ಆರ್ಡರ್ ಮಾಡಿಲ್ವಾ? ಮತ್ತೆ ನಿನ್ನ ಮುಖ ಯಾಕೆ ಕೆಂಪಗಾಗಿದೆ? ನಾನು ಎಲ್ಲಾದರೂ ಪಾರ್ಕಿಂಗ್ ಸಿಗುತ್ತಾ ಅಂತ ಒಂದು ರೌಂಡ್ ಹೊಡ್ಕೊಂಡು ಬಂದರೂ ಇಲ್ಲೆಲ್ಲೂ ಪಾರ್ಕಿಂಗ್ ಸಿಕ್ಕಿಲ್ಲ. ಈಗ ಮೈಸೂರಲ್ಲಿ ಟ್ರಾಫಿಕ್ ತುಂಬ ಜಾಸ್ತಿಯಾಗಿದೆ. ಯಾರ ಮೇಲೆ ಕೋಪ? ಲೇಟಾಗಿ ಬಂದೆ ಅಂತ ನನ್ನ ಮೇಲಾ ಎಂದು ಅವಳನ್ನು ಪ್ರಶ್ನಿಸಿದನು. ಇಲ್ಲ ಕಣೋ, ನಿನ್ನ ಮೇಲೆ ನಾನ್ಯಾಕೆ ಕೋಪ ಮಾಡ್ಕೊಳ್ಳಿ? ಅದಕ್ಕೆ ಕಾರಣನೇ ಬೇರೆ. ಮೊದಲು ಹೊಟ್ಟೆ ತಾಳ ಹಾಕ್ತಿದೆ, ಅದಕ್ಕೆ ವಿಲೇವಾರಿ ಮಾಡೋಣ. ಸನ್ನಿಧಿಗೋ ಹಸಿವು ತಡೆಯಲಾಗುತ್ತಿಲ್ಲ. ಅಲ್ಲದೆ ಹೊರಗೆ ಹೋಟೆಲ್ನಲ್ಲಿ ತಿನ್ನುವುದೆಂದರೆ ಅವಳಿಗೆ ಪಂಚಪ್ರಾಣ. ಹಾಗೆಂದು ವೇದಾಂತ್ ಬಳಿ ತನ್ನನ್ನು ಹೊರಗೆ ಊಟಕ್ಕೆ ಕರ್ಕೊಂಡು ಹೋಗು ಎಂದು ಯಾವತ್ತೂ ಕೇಳುತ್ತಿರಲಿಲ್ಲ. ಅವಳು ಬಂದ ವೇಟರ್ಗೆ ಸ್ವೀಟ್ ಕಾರ್ನ್ ಸೂಪ್ ಮತ್ತು ಮಸಾಲಾ ಪಾಪಡ್ಗೆ ಆರ್ಡರ್ ಮಾಡಿದಳು. ಸ್ವಲ್ಪ ಬೇಗ ತಂದುಕೊಡಿ ಪ್ಲೀಸ್. ವೇಟರ್ ಬಳಿ ಹೇಳಿದಾಗ ಅವಳ ಮುದ್ದು ಮುಖ ನೋಡಿದ ಅವನಿಗೆ ಇಲ್ಲ ಎಂದು ಹೇಳಲು ಸಾಧ್ಯವೇ ಆಗಲಿಲ್ಲ. ಆಯ್ತು ಮೇಡಮ್, 5 ಮಿನಿಟ್ಸ್ ಒಳಗೆ ನಿಮ್ಮ ಮುಂದೆ ಇರುತ್ತೆ ಎಂದು ಹೇಳಿ ನಕ್ಕು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಆಗಲೇ ಅವಳ ಕೈಯಲ್ಲಿದ್ದ ಕಾರ್ಡ್ನತ್ತ ವೇದಾಂತ್ನ ಗಮನ ಹರಿಯಿತು. ಸಾನು, ನಿನ್ನ ಕೈಯಲ್ಲಿರೋದೇನು? ಯಾರು ಕೊಟ್ರು? ಅವಳನ್ನು ವಿಚಾರಿಸಿದ. ಅದನ್ನೇ ಹೇಳೋಣ ಅಂತಿದ್ದೆ, ನಾನು ಆರ್ಡರ್ ಮಾಡೋಕೆ ಲೇಟಾಗಿದ್ದು ಇದೇ ಕಾರಣಕ್ಕಾಗಿ ಎಂದವಳು ಆಗ ನಾವು ಮನೆಯಿಂದ ಬರ್ತಾ ಕುವೆಂಪುನಗರದಲ್ಲಿ ರಂಗೋಲಿ ಶೋ ರೂಮ್ ಹತ್ತಿರ ಹೋಗಿದ್ವಲ್ಲ, ಅಲ್ಲಿ ಹೊರಗೆ ಒಬ್ಬ ಕಾಣಿಸಿದ್ದ ನೋಡು, ನನ್ನನ್ನೇ ನೆಟ್ಟದೃಷ್ಟಿಯಿಂದ ನೋಡ್ತಾ ಇದ್ದ ಅಂತ ಹೇಳಿದ್ನಲ್ಲ, ಆ ಅಸ್ಸಾಮಿ ನನ್ನ ಹಿಂಬಾಲಿಸ್ಕೊಂಡು ಬಂದಿದ್ದ. ಅವನೇ ಈ ಕಾರ್ಡ್ ಕೊಟ್ಟಿರೋದು ಎಂದು ಹೇಳುತ್ತಾ ಆ ಕಾರ್ಡನ್ನು ವೇದಾಂತ್ನ ಕೈಗೆ ಇತ್ತಳು ಸನ್ನಿಧಿ. ಅವನು ಅದರತ್ತ ಕಣ್ಣಾಡಿಸಿ ನೋಡಿದ. ಅದರಲ್ಲಿದ್ದ ಹೆಸರನ್ನು ಓದಿ ನೋಡಿದ ಬಳಿಕ ಆ ವ್ಯಕ್ತಿಗೂ ಪ್ರೇಮ್ಜಿತ್ ಸರ್ಗೂ ಏನ್ ಸಂಬಂಧ ಎಂದು ಅವನು ಕೇಳಿದಾಗ ಅವಳು ಪೂರ್ತಿ ವಿಷಯವನ್ನು ವಿವರಿಸಿ ಹೇಳಿದಳು. ನೀನು ಅವರಿಗೆ ಏನಂದೆ ಮತ್ತೆ ಆ ವ್ಯಕ್ತಿ ಎಲ್ಲಿ ಹೋದ್ರು? ಅವನು ಅತ್ತಿತ್ತ ಅಲ್ಲೇನಾದರೂ ಕುಳಿತಿರಬಹುದೇ ಎಂದು ಕಣ್ಣಾಡಿಸಿ ನೋಡಿದ. ಎಲ್ಲ ಟೇಬಲ್ಗಳತ್ತ ದೃಷ್ಟಿ ಹರಿಸಿ ನೋಡಿದರೂ ಅವನನ್ನು ಎಲ್ಲೂ ಕಾಣಸಿಗಲಿಲ್ಲ. ಇಲ್ಲ, ನಂಗೆ ಮೊದ್ಲೇ ಅವನನ್ನ ಕಂಡ್ರೆ ಭಯ ಆಯ್ತು. ನನ್ನ ಹೆಸರು ಕೂಡ ಹೇಳಿಲ್ಲ. ನೀನು ಇದ್ದಾಗ ಬಂದ್ರೆ ಮಾತಾಡ್ಬಹುದಾಗಿತ್ತು. ಒಬ್ಳೇ ಅಲ್ವಾ, ನಾನು ಎನ್ಕರೇಜ್ ಮಾಡಿಲ್ಲ. ಅದಕ್ಕಾಗಿ ಹೊರಟು ಹೋದ. ತುಂಬಾ ದಿನಗಳ ಬಳಿಕ ಇವತ್ತು ಆರಾಮವಾಗಿ ಔಟಿಂಗ್ ಬಂದು ಎಂಜಾಯ್ ಮಾಡ್ಬೇಕು ಅಂತ ಇದ್ದೆ. ನನ್ನ ಮೂಡ್ ಹಾಳು ಮಾಡ್ಬಿಟ್ಟ. ನಾನು ಅವನ ಮೇಲೆ ರೇಗಿದಾಗ ಅವನ ಮುಖ ನೋಡ್ಬೇಕಾಗಿತ್ತು. ಇಂಗು ತಿಂದ ಮಂಗನ ಹಾಗಿತ್ತು. ಬೇಕು ಬೇಕು ಅಂತಾನೆ ನಾನು ಒಬ್ಳೇ ಇದ್ದ ಟೈಮ್ನಲ್ಲಿ ಸದುಪಯೋಗಪಡಿಸೋಕೆ ಬಂದನಲ್ಲ, ಅದು ನಂಗೆ ಏನೂ ಇಷ್ಟ ಆಗ್ಲಿಲ್ಲ. ಸನ್ನಿಧಿ ವೇದಾಂತ್ಗೆ ಎಲ್ಲ ವಿಷಯವನ್ನು ವಿವರಿಸಿ ಹೇಳುತ್ತಿದ್ದಳು. ಅವರು ಮಾತಾಡುತ್ತಿದ್ದಂತೆಯೇ ಸೂಪ್ ಮತ್ತು ಮಸಾಲಾ ಪಾಪಡ್ ಬಂದಿತು. ಇಬ್ಬರೂ ಅದರತ್ತ ಗಮನಹರಿಸಿದ್ದರು. ಆಗ ಸಾನು ಮುಖದಲ್ಲಿ ಮಂದಹಾಸ ಮಿನುಗಿತು. ಬಳಿಕ ಬಟರ್ ರೋಟಿ, ಮಶ್ರೂಮ್ ಮಸಾಲಾ, ಬೆಂಡಿ ಫ್ರೈಗೆ ಆರ್ಡರ್ ಮಾಡಿದರು. ಆಗ ತುಂಬಾ ಹಸಿವು ಹಸಿವು ಅಂತ ಅಂದ್ಯಲ್ಲ, ಈಗ ನಾನು ಆರ್ಡರ್ ಮಾಡಿರೋದೆಲ್ಲ ನೀನು ತಿನ್ಲೇಬೇಕು ಎಂದು ವೇದಾಂತ್ ಹೇಳಿದ. ನೀನು ಇದ್ರಲ್ಲೇ ನನ್ನ ಹೊಟ್ಟೆ ತುಂಬಿಸಿಬಿಟ್ರೆ ಐಸ್ ಕ್ರೀಮ್ಗೆ ಜಾಗ ಬೇಕು ನಂಗೆ ಎಂದು ಮುದ್ದಾಗಿ ಹೇಳಿ ಅವನ ಮನ ಒಲಿಸಿಕೊಂಡಾಗ ಅವಳ ತಟ್ಟೆಯಲ್ಲಿ ಮಿಕ್ಕಿದ್ದನ್ನು ಅವನೇ ತಿಂದ. ಕೊನೆಯಲ್ಲಿ ಗಡ್ಬಡ್ ತಿಂದು ಅವರಿಬ್ಬರೂ ಅಲ್ಲಿಂದ ಹೊರಟಿದ್ದರು. ಕಾರಿನಲ್ಲಿ ಕುಳಿತಾಗ ಅವಳ ಮುಖದ ಮೇಲೆ ಬಲದೇವ್ನ ನಿರಾಸೆ ತುಂಬಿದ ಮುಖ ನೆನಪಿಸಿಕೊಂಡು ವೇದಾಂತ್ ಬಳಿ ಹೇಳಿದಳು. ಹೋಗಿ ಹೋಗಿ ನನ್ನ ಹತ್ರ ಬಂದು ಆಕ್ಟಿಂಗ್ ಮಾಡ್ತೀಯಾ ಅಂತ ಡೈರೆಕ್ಟಾಗಿ ಕೇಳ್ಬಿಟ್ಟ. ಆದ್ರೆ ನಂಗೆ ಆಕ್ಟಿಂಗ್ನ ಗಂಧ ಗಾಳಿ ಗೊತ್ತಿಲ್ಲ ಅಂತ ಅವನಿಗೆ ಗೊತ್ತಿಲ್ಲ ಅನ್ಸುತ್ತೆ. ನಾಟಕದ ಹಿನ್ನೆಲೆ ಇದ್ದಿದ್ರೆ ಯೋಚಿಸಬಹುದಾಗಿತ್ತೇನೋ. ನಂಗಂತೂ ಒಂಚೂರೂ ಇಂಟ್ರೆಸ್ಟ್ ಇಲ್ಲ. ಒಂದ್ವೇಳೆ ನನ್ನ ಹಾಕ್ಕೊಂಡು ಸಿನಿಮಾ ಮಾಡಿದ್ರೆ ಅದು ಫ್ಲಾಪ್ ಫಿಲಂ ಆಗುತ್ತೆ. ನನ್ನ ಆಕ್ಟಿಂಗ್ ನೋಡಿ ಥಿಯೇಟರ್ಗೆ ಬಂದವರೆಲ್ಲ 10 ನಿಮಿಷ ಕೂಡ ಸಿನಿಮಾ ನೋಡಲ್ಲ, ಎದ್ದು ಬಿದ್ದು ಓಡಿ ಹೋಗ್ತಾರೆ. ಅದನ್ನೆಲ್ಲ ಕಲ್ಪಿಸಿಕೊಂಡು ಅವಳು ಬಿದ್ದು ಬಿದ್ದು ನಕ್ಕಳು. ಅವಳ ನಗು ಕಂಡು ಕಾರು ಸ್ಟಾರ್ಟ್ ಮಾಡುವುದನ್ನು ಮರೆತು ವೇದಾಂತ್ ಅವಳ ಸುಂದರ ಮುಖವನ್ನೇ ನೋಡುತ್ತಾ ಕುಳಿತಿದ್ದ. ಅವನು ಸಂತುಷ್ಟನಾಗಿದ್ದ. ಕುತೂಹಲಕ್ಕಾಗಿ ವೇದಾಂತ್ ಅವಳನ್ನು ಪ್ರಶ್ನಿಸಿದ. ಸಾನು, ನೀನು ಡ್ಯಾನ್ಸ್ ಕಲಿತಿದ್ದೀಯಾ? ಇಲ್ಲ ಕಣೋ, ಚಿಕ್ಕವಳಿದ್ದಾಗ ಕಲಿಬೇಕು ಅಂತ ಆಸಕ್ತಿ ಇತ್ತು. ಆದರೆ ಪಪ್ಪ ಅದಕ್ಕೆ ಅವಕಾಶ ಕೊಟ್ಟಿರ್ಲಿಲ್ಲ. ಈಗ ನಂಗೆ ಆಸಕ್ತಿ ಇಲ್ಲ ನೇರವಾಗಿಯೇ ಉತ್ತರಿಸಿದ್ದಳು. ಹೋಗ್ಲಿ, ನಿಂಗೆ ನಾನು ಫಿಲಂ ಆಕ್ಟ್ರೆಸ್ ಆಗ್ಬೇಕು ಅಂತ ಏನಾದ್ರೂ ಇದೆಯಾ? ಅವಳನ್ನು ಪ್ರಶ್ನಿಸಿದ.
ಅವನ ಪ್ರಶ್ನೆ ಕೇಳಿ ಅವಳೂ ಅವನನ್ನು ಪ್ರಶ್ನಿಸಿದ್ದಳು. ಒಂದು ವೇಳೆ ನಿಂಗೆ ಆಸಕ್ತಿ ಇದ್ರೆ ನಾನು ಅಡ್ಡ ಬರ್ತಾ ಇರಲಿಲ್ಲ. ಆದ್ರೆ ನಿಂಗೆ ಆಸಕ್ತಿ ಇಲ್ಲ ಅಂದ್ಮೇಲೆ ನಾನಂತೂ ನಿನ್ನ ಬಲವಂತ ಮಾಡಲ್ಲ ವೇದಾಂತ್ ಹೇಳಿದ. ಅವನ ಉತ್ತರ ಕೇಳಿ ಸಮಾಧಾನಗೊಂಡವಳು ಈ ವಿಷಯವನ್ನ ಮನೆಯಲ್ಲಿ ಹೇಳಲ್ಲ, ನೀನು ಹೇಳ್ಬೇಡ ಕಣೋ ಸನ್ನಿಧಿ ವೇದಾಂತ್ ಬಳಿ ಹೇಳಿದಾಗ ಅವನು ಸಮ್ಮತಿ ಸೂಚಿಸಿದ. ಇಬ್ಬರೂ ಮನೆಗೆ ಬಂದಾಗ ಕುಸುಮ ಮತ್ತು ವಿಶ್ವನಾಥ್ ಇಬ್ಬರೂ ಊಟ ಮುಗಿಸಿ ಇವರಿಗಾಗಿ ಕಾಯುತ್ತಿದ್ದರು. ಸನ್ನಿಧಿಯ ಎಕ್ಸಾಮ್ ಶುರುವಾಗಲು ಇನ್ನೂ 4 ದಿನಗಳಿದ್ದವು. ಅವಳ ಎಕ್ಸಾಮ್ ಮುಗಿದು 4 ದಿನ ಆಗುತ್ತಿದ್ದಂತೆಯೇ ಗೆಟ್ ಟುಗೆದರ್ ಫಂಕ್ಷನ್ ಇಟ್ಟುಕೊಂಡಿದ್ದರು. ಅಂದು ವಿಶ್ವನಾಥ್ ಅವರು ಮಗನ ಬಳಿ ಕೇಳಿದರು. ವೇದ್, ನೀವಿಬ್ರೂ ಹನಿಮೂನ್ಗೆ ಎಲ್ಲಿ ಹೋಗೋದು ಅಂತ ಪ್ಲಾನ್ ಮಾಡಿದ್ದೀರಾ? ಇಲ್ಲ, ಅವರಿಬ್ಬರೂ ಆ ಬಗ್ಗೆ ಇದುವರೆಗೂ ಯೋಚಿಸಿರಲೇ ಇಲ್ಲ. ಸನ್ನಿಧಿಗೆ ಎಕ್ಸಾಮ್ ಮುಗಿದ ಬಳಿಕ ಎಲ್ಲಾದರೂ 2 ದಿನಕ್ಕೆ ಹೋಗಿ ಬರಬೇಕೆಂಬ ಆಸೆಯಿತ್ತು. ಆದರೆ ಅವಳು ಅದನ್ನು ವೇದಾಂತ್ ಮುಂದೆ ಪ್ರಕಟಿಸಿರಲಿಲ್ಲ. ಈಗ ಮಾವನೇ ಕೇಳಿದಾಗ ಅವಳ ಮುಖ ರಂಗೇರಿತು. ಇಲ್ಲ ಡ್ಯಾಡ್, ನಾವೇನೂ ಆ ಬಗ್ಗೆ ಯೋಚನೆನೇ ಮಾಡಿಲ್ಲ ತಂದೆಗುತ್ತರಿಸಿದ ವೇದಾಂತ್. ನೀವು ಎಲ್ಲಿಗೆ ಅಂತ ಹೇಳ್ತೀರೋ ಅಲ್ಲಿಗೆ ಏರೋಪ್ಲೇನ್ ಟಿಕೆಟ್ ಬುಕ್ ಮಾಡಿಸೋಣ ಅಂತ. ಅದು ನನ್ ಕಡೆಯಿಂದ ನಿಮ್ಮಿಬ್ಬರಿಗೂ ಮದುವೆಯ ಗಿಫ್ಟ್. ವೇದಾಂತ್ನ ತಂದೆ ತಾಯಿ ಇಬ್ಬರೂ ಅವರನ್ನು ಹನಿಮೂನ್ಗೆ ಕಳಿಸಬೇಕೆಂದು ರೆಡಿಯಾಗಿದ್ದರು. ಆದರೆ ವೇದಾಂತ್ಗೆ ಏಕೋ ಮನಸ್ಸಿದ್ದಂತೆ ಕಂಡಿರಲಿಲ್ಲ. ಸನ್ನಿಧಿಗೆ ಅವನು ಹಾರಿಕೆಯ ಉತ್ತರ ಕೊಟ್ಟಿದ್ದು ಕಾಣಿಸಿತು. ಮಾತ್ರವಲ್ಲ ಅವಳ ಬಳಿಯೂ ನಿಂಗೆ ರಜಾ ಸಿಕ್ಕುವುದನ್ನ ಕಾಯ್ತಾ ಇದೀನಿ, ನಾವಿಬ್ರೇ ಎಲ್ಲಾದ್ರೂ ಹೋಗ್ಬರೋಣ ಎಂದು ಕೂಡ ಹೇಳಿರಲಿಲ್ಲ. ನಮ್ಮ ಹುಡುಗಿಗೆ ನೀರು ಅಂದ್ರೆ ತುಂಬಾ ಇಷ್ಟ. ಮತ್ತೆ ವೇದ್ಗೆ ಏನಿಷ್ಟ ಅಂತ ನಿಮ್ಗೆ ಗೊತ್ತಲ್ಲ ಎಂದು ಹೇಳುತ್ತಾ ಮಗನ ಮುಖವನ್ನು ಒಮ್ಮೆ ನೋಡಿದರು ಕುಸುಮ. ಅವರ ಮುಖದಲ್ಲಿ ಮಂದಹಾಸ ಮಿನುಗುತ್ತಿತ್ತು. ವಿಶ್ವನಾಥ್ ಅವರು ಮೀಸೆಯಡಿಯಲ್ಲಿಯೇ ನಗುತ್ತಾ ಹೇಳಿದರು. ಅಂದ್ರೆ ಇಬ್ಬರನ್ನೂ ನೀರೊಳಗೆ ಹಾಕ್ಬಿಡೋದು ಒಳ್ಳೇದು ಅಂತ ಹೇಳ್ತಾ ಇದ್ದೀಯಾ? ಒಳ್ಳೆಯ ಹಿಂಟ್ ಕೊಟ್ಟೆ ನೋಡು. ಎಲ್ಲಾದ್ರೂ ಬೀಚ್ ಇರೋ ಕಡೆ ಕಳಿಸಿದ್ರೆ ತುಂಬಾ ಎಂಜಾಯ್ ಮಾಡ್ತಾರೆ ಅಂತ ತಾನೇ ನೀನ್ ಹೇಳಿದ್ದು? ಇಬ್ಬರೂ ಒಬ್ಬರನ್ನೊಬ್ಬರು ತುಂಬಾ ಇಷ್ಟಪಟ್ಟು ಪ್ರೀತಿಸಿ ಮದುವೆಯಾಗಿದ್ದಾರೆ. ಹನಿಮೂನ್ನ ದಿನವನ್ನ ತಮ್ಮ ಜೀವನದಲ್ಲಿ ಯಾವತ್ತೂ ನೆನಪು ಮಾಡ್ಕೊಳ್ಳೋ ಹಾಗೆ. ಆ ದಿನಗಳು ಅವರ ಜೀವನದಲ್ಲಿ ಅತ್ಯಂತ ಸುಂದರವಾದ ಸಿಹಿ ನೆನಪುಗಳಾಗಿರಬೇಕು. ಓಕೆ, ಹಾಗೇ ಮಾಡೋಣ. ಯಾವುದಾದರೂ ಒಳ್ಳೆ ಪ್ಲೇಸ್ಗಳನ್ನ ಲಿಸ್ಟ್ ಮಾಡ್ತೀನಿ. ಆಮೇಲೆ ನೀವು ಇಷ್ಟಪಟ್ಟ ಕಡೆ ಇಷ್ಟಪಟ್ಟಷ್ಟು ದಿನಕ್ಕೆ ಉಳ್ಕೊಳ್ಳೋಕೆ ಅಂತ 5 ಸ್ಟಾರ್ ಹೋಟೆಲಲ್ಲಿ ರೂಮ್ ಬುಕ್ ಮಾಡೋಣ ಹೇಳಿದರು ವಿಶ್ವನಾಥ್. ವೇದಾಂತ್ಗೆ ಕೂಡ ನೀರು ಎಂದರೆ ತುಂಬಾ ಇಷ್ಟ. ಅದಕ್ಕಾಗಿಯೇ ಅವನು ತನ್ನ ರೂಮ್ನಲ್ಲಿ ಬಾತ್ ಟಬ್ ಹಾಕಿಸಿಕೊಂಡಿದ್ದ. ಮಾತ್ರವಲ್ಲ ಮಗನ ಅಪೇಕ್ಷೆಯ ಮೇರೆಗೆ ತಮ್ಮ ಮನೆಯಲ್ಲಿಯೇ ಸ್ವಿಮ್ಮಿಂಗ್ ಪೂಲ್ ಕೂಡ ಮಾಡಿಸಿಕೊಂಡಿದ್ದರು ವಿಶ್ವನಾಥ್. ಅವನಿಗೂ ಬಾತ್ ಟಬ್ನಲ್ಲಿ ಸ್ನಾನ ಮಾಡುವುದೆಂದರೆ ತುಂಬಾ ಇಷ್ಟವಿತ್ತು. ಅದೇ ಕಾರಣಕ್ಕಾಗಿ ಈ ಮನೆ ಕಟ್ಟುವ ಸಂದರ್ಭದಲ್ಲಿ ಅವನು ಹಠ ಹಿಡಿದು ತನ್ನ ರೂಮ್ನಲ್ಲಿ ಬಾತ್ ಟಬ್ ಹಾಕಿಸಿಕೊಂಡಿದ್ದ. ರಜಾ ದಿನಗಳಲ್ಲಿ ಅಥವಾ ಅವನಿಗೆ ಸಮಯ ಸಿಕ್ಕಿದಾಗಲೆಲ್ಲ ಟಬ್ನಲ್ಲೇ ಸ್ನಾನ ಮಾಡುತ್ತಿದ್ದ ವೇದಾಂತ್. ಸ್ವಿಮ್ಮಿಂಗ್ ಅವನ ಅತ್ಯುತ್ತಮವಾದ ಹಾಬಿಯಾಗಿತ್ತು. ಸಾನುಗೆ ಸ್ವಿಮ್ಮಿಂಗ್ ಬರುತ್ತಿರಲಿಲ್ಲ. ಅದನ್ನು ಅವಳು ಅಂದೇ ಅವನ ಬಳಿ ಹೇಳಿಕೊಂಡಿದ್ದಳು. ಅವಳಿಗೆ ರಜಾ ಸಿಕ್ಕ ಮೇಲೆ ತಮ್ಮ ಮನೆಯಲ್ಲಿಯೇ ಇರುವ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಅವಳಿಗೆ ಸ್ವಿಮ್ಮಿಂಗ್ ಹೇಳಿಕೊಡಬೇಕೆಂದುಕೊಂಡಿದ್ದ ವೇದಾಂತ್. ಸನ್ನಿಧಿ ಮಾತುಕತೆಯಾದ ಬಳಿಕ ತನ್ನ ರೂಮ್ಗೆ ಹೋಗಿದ್ದಳು. ಕೈಯಲ್ಲಿದ್ದ ಡ್ರೆಸ್ಗಳ ಕವರ್ಗಳನ್ನ ಬೆಡ್ ಮೇಲೆ ಇಟ್ಟಿದ್ದಳು. ಸನ್ನಿಧಿ ಆಗ ಹೋಟೆಲ್ನಲ್ಲಿ ತೆಗೆದಿದ್ದ ತನ್ನ ಸೆಲ್ಫಿ ಫೋಟೋಗಳನ್ನು ನೋಡುತ್ತಿದ್ದಳು. ಬಳಿಕ ತಾನು ತಂದ ಬಟ್ಟೆಗಳನ್ನೆಲ್ಲ ಬಿಡಿಸಿ ತನ್ನ ಮೈಮೇಲೆ ಹಾಕಿಕೊಂಡು ಮಿರರ್ನಲ್ಲಿ ನೋಡುತ್ತಿದ್ದಳು. ಅವಳು ಇಂದು ತುಂಬಾ ಖುಷಿಯಲ್ಲಿದ್ದಳು ಮಾತ್ರವಲ್ಲ ಒಳ್ಳೆಯ ಮೂಡ್ನಲ್ಲಿದ್ದಳು. ಆಗ ವೇದಾಂತ್ ಕೂಡ ರೂಮ್ನ ಒಳಗೆ ಬಂದಿದ್ದ. ಅವನು ಹಿಂದಿನಿಂದ ಬಂದಿದ್ದು ಅವಳಿಗೆ ಗೊತ್ತೇ ಆಗಿರಲಿಲ್ಲ. ವೇದಾಂತ್ ಅವಳನ್ನು ಬಳಸಿ ಹಿಡಿದು ಅವಳ ಮುಖದ ತುಂಬಾ ಮುತ್ತಿನ ಮಳೆಗರೆದ. ಇವತ್ತು ನೀನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೆ. ಅದಕ್ಕೆ ಆಗ್ಲೇ ಕಾಣಿಕೆ ಕೊಡ್ಬೇಕು ಅಂದ್ಕೊಂಡಿದ್ದೆ. ಆದ್ರೆ ಆಗ ಹೊರಗೆ ಹೋಗೋಕೆ ರೆಡಿಯಾಗಿದ್ಯಲ್ಲ, ನಿನ್ನ ಅಲಂಕಾರ ಹಾಳು ಮಾಡೋಕೆ ಇಷ್ಟ ಆಗ್ಲಿಲ್ಲ. ಆದ್ರೆ ಈಗ ಎಂದು ಹೇಳುತ್ತಾ ತನ್ನ ಆಸೆಯನ್ನು ತೀರಿಸಿಕೊಂಡಿದ್ದ. ಅವಳ ಭುಜದ ಸುತ್ತಲೂ ಕೈಹಾಕಿ ಅವಳ ಹೆಗಲ ಮೇಲೆ ತನ್ನ ಗದ್ದ ಊರಿ ಮಿರರ್ನ ಮುಂದೆ ನಿಲ್ಲಿಸಿ ಹೇಳಿದ. ಈಗ್ನೋಡು ಸಾನು, ನೀನು ಆಗಿನಿಂದಲೂ ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ. ಯಾಕೆಂದ್ರೆ ನನ್ನ ಪ್ರೀತಿಯಲ್ಲಿ ಮಿಂದು ನಿನ್ನ ಕಣ್ಣಿನಲ್ಲಿನ ಹೊಳಪು ಜಾಸ್ತಿಯಾಯಿತು ವೇದಾಂತ್ ಸನ್ನಿಧಿಯ ಬಳಿ ಹೇಳಿದ. Exactly Vedant, you are correct. I am so happy now. Thanks Vedant, ನಂಗೆ ಡ್ರೆಸ್ ಕೊಡಿಸಿದ್ದಕ್ಕೆ. ನಾನು ನಿಂಗೇನು ಕೊಡ್ಲಿ? ಸನ್ನಿಧಿ ಅವನ ಅನುರಾಗದಿಂದ ತುಂಬಿದ ಕಣ್ಣುಗಳನ್ನು ನೋಡುತ್ತಾ ಪ್ರಶ್ನಿಸಿದಾಗ ವೇದಾಂತ್ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದ. ಸಾನು, ನೀನು ನಿಜವಾಗ್ಲೂ ನಾನು ಕೇಳಿದ್ದು ಕೊಡ್ತೀಯಾ? ಆಮೇಲೆ ಇಲ್ಲ ಅಂತ ಹೇಳ್ಬಾರ್ದು. ಸನ್ನಿಧಿ ಈಗ ನಾಚಿಕೊಂಡಳು. ಅವಳ ಕಣ್ಣುಗಳು ಬಾಗಿ ರೆಪ್ಪೆಯ ಮೇಲೆ ಮಲಗಿದ್ದವು. ಕೊಡೋ ಮನಸ್ಸಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕಪ್ಪ. ಅದು ಬಿಟ್ಟು ಏನ್ಬೇಕು ಅಂತ ಕೇಳ್ತೀಯಾ? ಆಮೇಲೆ ಇಷ್ಟೊಂದು ನಾಚ್ಕೊಂಡ್ರೆ ನಾನೇನು ಕೇಳೋದು? ನೀನು ಎಸ್ ಅಂದ್ರೆ ನಾನು ಕೇಳ್ತೀನಿ, ಇಲ್ಲ ಅಂದ್ರೆ ಬೇಡ ಬಿಡು. ಬಾಯಿ ಮಾತಿಗೆ ವೇದಾಂತ್ ಬೇಡ ಬಿಡು ಎಂದು ಹೇಳಿದರೂ ಅವನ ಆಸೆಯ ಕಂಗಳಿಂದ ಅವಳ ತುಟಿ, ಕಣ್ಣು, ಕತ್ತು ಮತ್ತು ಕೆನ್ನೆಯತ್ತ ನೋಡಿದ್ದ. ಅವನ ಇಂಗಿತ ಅರ್ಥವಾಗಿದ್ದ ಸನ್ನಿಧಿ ತುಸು ನಾಚಿಕೊಂಡು ಅವನೆದೆಯಲ್ಲಿ ಮುಖ ಹುದುಗಿಸಿಕೊಂಡು ಹೇಳಿದಳು. ಪ್ರಾಮಿಸ್ ಕಣೋ, ನೀನು ಕೇಳಿದ್ದು ಕೊಡ್ತೀನಿ. ಆದ್ರೆ ನಂಗೆ ನಾಚಿಕೆ ಆಗುತ್ತೆ, ನೀನು ಕಣ್ಣು ಮುಚ್ಚಿಕೋಬೇಕು. ಅವಳ ಮಾತು ಕೇಳಿ ವೇದಾಂತ್ಗೆ ನಗು ತಡೆಯಲಾಗಲಿಲ್ಲ. ಅವನು ಜೋರಾಗಿ ನಕ್ಕ. ಇದಪ್ಪ ವರಸೆ, ನಿಂಗೆ ನಾಚಿಕೆ ಆಗುತ್ತೆ ಅಂದ್ರೆ ನೀನು ಕಣ್ಮುಚ್ಕೋಬೇಕು. ನಾನ್ಯಾಕೆ ಕಣ್ಮುಚ್ಕೊಳ್ಳಿ? ಅವನು ನಕ್ಕಿದ್ದು ಅವಳಿಗೆ ಅವಮಾನವಾದಂತಾಗಿ ಮುನಿಸಿಕೊಂಡಳು ಸನ್ನಿಧಿ. ಹಾಗಾದ್ರೆ ಹೋಗು, ನಾನೇನೂ ಕೊಡಲ್ಲ ನಿಂಗೆ. ವೇದಾಂತ್ನಿಂದ ದೂರ ಸರಿದು ತನ್ನ ಹೊಸ ಬಟ್ಟೆಗಳನ್ನು ಎತ್ತಿಡತೊಡಗಿದಳು ಸನ್ನಿಧಿ. ನಾನಾಗ್ಲೇ ಹೇಳಿದ್ನಲ್ಲ, ನೀನು ಬರೀ ಬಾಯಿ ಮಾತಲ್ಲಿ ಹೇಳೋದಷ್ಟೇ ಅಂತ, ಅದನ್ನ ಪ್ರೂವ್ ಮಾಡ್ತಾ ಇದೀಯಾ ಮತ್ತೆ ಕೆಣಕಿದ ಅವಳನ್ನ. ಗಾಡ್ ಪ್ರಾಮಿಸ್, ನೀನು ಕೇಳಿದ್ದನ್ನ ಕೊಡೋಣ ಅಂತಾನೇ ಇದ್ದೆ. ಆದ್ರೆ ನೀನು ನನ್ನ ಸುಮ್ಸುಮ್ನೆ ರೇಗಿಸಿ ನನ್ನ ಮೂಡ್ ಹಾಳ್ಮಾಡ್ಬಿಟ್ಟೆ. ನಾನೇನೂ ಕೊಡಲ್ಲ. ಸಿಟ್ಟಿನಿಂದ ಅವಳ ಮುಖ ಕೆಂಪಗಾಗಿತ್ತು. ಮೂಗಿನ ಹೊಳ್ಳೆಗಳು ಅರಳಿದವು. ಸನ್ನಿಧಿ ಅಲ್ಲಿಂದ ಹೊರಟಾಗ ವೇದಾಂತ್ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡ. ಈ ಮುದ್ದು ಮುಖವನ್ನ ನೋಡಿದಷ್ಟು ಸಾಕಾಗಲ್ಲ ನಂಗೆ. ಯಾವಾಗ್ಲೂ ನಿನ್ನ ಮುಖ ನೋಡ್ತಾ ಇರ್ಬೇಕು ಅಂತಾನೆ ನಿನ್ನ ಮದುವೆ ಮಾಡಿಕೊಂಡಿರೋದು. ಕಣ್ಣು ಮುಚ್ಕೊಂಡು ನಿನ್ನ ನೋಡುವುದಾದರೂ ಹೇಗೆ? ನಂಗಂತೂ ಗೊತ್ತಿಲ್ಲಪ್ಪ. ನಿಂಗೆ ಗೊತ್ತಿದ್ರೆ ಹೇಳ್ಕೊಡು, ನಾನು ಕಲೀತೀನಿ. ಅವಳ ಮೂಗನ್ನು ತನ್ನ ತೋರು ಬೆರಳಿನಿಂದ ನೇವರಿಸಿದ ವೇದಾಂತ್. ನಾನು ಹೊರಗೆ ಹೋಗ್ಬೇಕು, ನನ್ನ ಬಿಡ್ತೀಯೋ ಇಲ್ವೋ? ಸಿಟ್ಟಿನಿಂದ ಕಣ್ಣುಗಳಲ್ಲಿ ಕೆಂಡ ಕಾರುತ್ತಾ ಅವನನ್ನು ಕೇಳಿದಾಗ ಪಾಪ ಹುಡುಗಿ ಅಂತ ಬಿಟ್ಬಿಡೋಣ ಅಂದಿದ್ದೆ. ಆದ್ರೆ ನಿನ್ನ ನೋಡಿದ್ರೆ ಹುಡುಗಿಯ ಕೋಪ ಜಾಸ್ತಿ ಆಗ್ತಾ ಇದೆಯಲ್ಲ, ಅದೆಲ್ಲಿ ಕೋಪ ಬರ್ತಾ ಇರೋದು ನೋಡ್ತೀನಿ ಎಂದು ಹೇಳುತ್ತಾ ಅವಳ ಮೂಗನ್ನು ಹಿಂಡಿದ ವೇದಾಂತ್. ಇಲ್ಲೇ ಅನ್ಸುತ್ತೆ ನಿನ್ನ ಮೂಗು ಅದೆಷ್ಟು ಕೆಂಪಗಾಗಿದೆ ಅಂದ್ರೆ ಕೆಂಪು ಮೆಣಸಿನಕಾಯಿ ಹಾಗೆ ತುಂಬಾ ಕೆಂಪಗಾಗ್ಬಿಟ್ಟಿದೆ ಮತ್ತೆ ಅವಳನ್ನು ಕೀಟಲೆ ಮಾಡಿದ. ಅವಳ ಸಿಟ್ಟು ಮತ್ತೂ ಅಧಿಕವಾಗಿತ್ತು. ಅವನಿಂದ ಬಿಡಿಸಿಕೊಳ್ಳಲೆಂದು ಪ್ರಯತ್ನಪಡುತ್ತಿದ್ದಳು ಸನ್ನಿಧಿ. ಸೋಲು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ ಸನ್ನಿಧಿ. ನನ್ನ ಬಿಡ್ತೀಯೋ ಅಥವಾ ಗಟ್ಟಿಯಾಗಿ ಪ್ಲೀಸ್ ಹೆಲ್ಪ್ ಮೀ, ನನ್ನ ಕಾಪಾಡಿ ಅಂತ ಕಿರುಚಲೋ? ಅವನತ್ತ ಬಿರುನೋಟ ಬೀರುತ್ತ ಪ್ರಶ್ನಿಸಿದಳು ಸನ್ನಿಧಿ. ಆಯ್ತು ಆ ಕೆಲ್ಸ ಮಾಡು. ನಾನು ನಿನ್ನ ಗಂಡ ಕಣೆ. ಡೋರ್ ಕ್ಲೋಸ್ ಆಗಿದೆ. ಹೊರಗಿನವರಿಗೆ ಕೇಳುವ ಚಾನ್ಸೇ ಇಲ್ಲ. ಒಂದ್ವೇಳೆ ನೀನು ಕಿರಿಚಿದ್ದು ಕೇಳಿಸಿದರೂ ಯಾರೂ ಬರಲ್ಲ ನಿನ್ನ ಕಾಪಾಡೋಕೆ. ಬೇಕಾದ್ರೆ ಟ್ರೈ ಮಾಡಿ ನೋಡು. ಅಮ್ಮ ನನ್ನ ಕರೀತೀಯೋ ಅಥವಾ ಡ್ಯಾಡಿನಾ ಎಂದಾಗ ಸನ್ನಿಧಿ ಡೋರ್ನತ್ತ ನೋಡಿದಳು. ಅದು ಲಾಕ್ ಆಗಿತ್ತು. ಅವಳು ಕೊಸರಾಡಿದಾಗ ಅವನ ಬಿಗಿತ ಜಾಸ್ತಿಯಾಗುತ್ತಿತ್ತು. ಒಳ್ಳೆಯ ಮಾತಲ್ಲಿ ಬಿಟ್ರೆ ಸರಿ. ಇಲ್ಲ ಅಂದ್ರೆ ನಾನು ಸುಮ್ನಿರಲ್ಲ. ವೇದಾಂತ್ನ ತುಟಿಯಲ್ಲಿ ತುಂಟ ಕಿರುನಗುವೊಂದು ಕಾಣಿಸಿತು. ಅದನ್ನು ಕಂಡು ಅವಳು ಅಧೀರಳಾದಳು. ಇಬ್ಬರಿಗೂ ಸೋಲುವ ಮನಸ್ಸಿರಲಿಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.